ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇವತ್ತು ನಾನು ನಿಮ್ಮ ಮುಂದೆ ಇಡ್ತಿರುವಂಥ ಸ್ಟೋರಿ ಯಾವುದೋ ಕರೆಂಟ್ ಇಶ್ಯೂಸ್ ಅಲ್ಲ, ರಾಜಕೀಯ, ಸಿನಿಮಾ, ಇನ್ನೊಂದು ಯಾವುದಕ್ಕೋ ಸಂಬಂಧಪಟ್ಟಂಥ ಸುದ್ದಿ ಅಲ್ಲ, ಅಥವಾ ಪ್ರಸ್ತುತ ನಡೀತಿರುವಂಥ ಯಾವುದೋ ಘಟನೆಗೆ ಸಂಬಂಧಪಟ್ಟಂಥ ಸಂಗತಿ ಅಲ್ವೇ ಅಲ್ಲ. ಆದರೆ ಈ ಸ್ಟೋರಿ ಅಥವಾ ಈ ಘಟನೆ ನಮ್ಮ ಬದುಕಿಗೆ ಸಾಕಷ್ಟು ಪಾಠವನ್ನು ಕಲಿಸುತ್ತೆ. ಹೀಗಾಗಿ ಬದುಕಿಗೆ ಸಂಬಂಧಪಟ್ಟಂಥ ಸ್ಟೋರಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಈ ಸ್ಟೋರಿ ನಮಗೆ ಎರಡು ರೀತಿಯಾದಂಥ ನೀತಿ ಪಾಠವನ್ನು ಹೇಳುತ್ತೆ. ಒಂದೇನಪ್ಪ ಅಂದ್ರೆ, ನಾವು ಯಾವತ್ತೂ ಕೂಡ ಬದುಕಿನಲ್ಲಿ ಭರವಸೆ, ಹೋಪನ್ನ ಕಳ್ಕೊಳ್ಳೇಬಾರ್ದು. ಇವತ್ತು ನಮ್ಮ ಬಳಿ ಏನೂ ಇಲ್ಲ ಎನ್ನುವ ಕಾರಣಕ್ಕಾಗಿ ನಮ್ಮ ಬದುಕು ಇಲ್ಲಿಗೆ ಮುಗದೇ ಹೋಯ್ತು, ನಮ್ಮ ಬದುಕು ಇಷ್ಟೇ ಅಂತ ನಾವು ಅಂದ್ಕೊಳ್ಳೋಕೆ ಹೋಗಬಾರ್ದು. ದಿನ ಬೆಳಗಾಗೋದ್ರೊಳಗಡೆ ನಮ್ಮ ಬದುಕು ಯಾವ ರೀತಿಯಾಗಿ ಬದಲಾಗುತ್ತೆ ಅಂತ ನಾವು ಅಂದಾಜು ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಆ ಭರವಸೆ, ಆ ಹೋಪನ್ನ ಇಟ್ಕೊಂಡು ನಮ್ಮ ಬದುಕಿನ ಜಟಕಾ ಬಂಡಿಯನ್ನ ಓಡಿಸ್ತಾನೆ ಇರಬೇಕಾಗತ್ತೆ. ಮತ್ತೊಂದು ಸಂಗತಿ ಅಥವಾ ಮತ್ತೊಂದು ನೀತಿ ಪಾಠ ಏನಪ್ಪಾ ಅಂದ್ರೆ, ಬಂಧುಗಳೇ, ನಮ್ಮ ಹತ್ರ ಹಣ ಇಲ್ಲ, ಹೆಸರು ಮಾಡಿಲ್ಲ ಅಂತಾದ್ರೆ ಎಲ್ಲರೂ ಕೂಡ ನಮ್ಮ ಸಂಬಂಧಿಕರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಇವ ನಮ್ಮವನಲ್ಲ, ಇವ ನಮ್ಮವನಲ್ಲ ಅಂತ ದೂರ ತಳ್ಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದೇ ನಾವು ಹಣ ಮಾಡಿದ್ರೆ, ನಾವು ಹೆಸರನ್ನ ಗಳಿಸಿದ್ವೆ, ಯಾರ್ಯಾರೋ ಬಂದು ಇವ ನಮ್ಮವ, ಇವ ನಮ್ಮವ ಅಂತ ಅಪ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಬಂಧುಗಳೇ, ಇಷ್ಟೆಲ್ಲ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ, ಕೆಲ ದಿನಗಳ ಹಿಂದೆ ಒಂದು ಘಟನೆ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು. ಇಲ್ಲಿ ಏನಾಗಿತ್ತು ಅಂದ್ರೆ, ಓರ್ವ ಅನಾಥ ಬಾಲಕ, ಅಂದ್ರೆ ಆತನಿಗೆ ಎಲ್ಲರೂ ಕೂಡ ಇದ್ರು, ಆದ್ರೂ ಆತ ಯಾರೂ ಇಲ್ಲದಂತ ಅನಾಥನಾಗುವಂತ ಪರಿಸ್ಥಿತಿ ಎದುರಾಗಿತ್ತು. ಭಿಕ್ಷೆ ಬೇಡ್ತಾ ಇದ್ದ. ಆದ್ರೆ ದಿನ ಬೆಳಗಾಗೋದ್ರೊಳಗಡೆ ಆತ ಕೋಟ್ಯಾಧಿಪತಿ ಆಗಿದ್ದಾನೆ. ಅದು ಹೇಗೆ ಅನ್ನೋದನ್ನ ಹೇಳ್ತೀನಿ. ಮತ್ತೊಂದು ಸಂಗತಿ ಏನಪ್ಪಾ ಅಂದ್ರೆ, ಈತನಿಗೆ ಎಲ್ಲರೂ ಕೂಡ ಇದ್ರು, ಅಂದ್ರೆ ಅಪ್ಪ ಅಮ್ಮ ಇರ್ಲಿಲ್ಲ, ಅಪ್ಪ ಅಮ್ಮನನ್ನ ಕಳ್ಕೊಂಡಿದ್ದ. ಆದ್ರೆ ಸಂಬಂಧಿಕರು ಇದ್ರು, ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತೆ, ಮಾವ, ಇನ್ನೊಂದು ಮಗದೊಂದು ಎಲ್ಲರೂ ಕೂಡ ಇದ್ರು. ಆದ್ರೆ ಈತ ಅನಾಥ, ಅಂದ್ರೆ ಅಪ್ಪ ಅಮ್ಮನನ್ನ ಕಳ್ಕೊಂಡ, ಈತನ ಬಳಿ ಏನೂ ಇಲ್ಲ ಎನ್ನುವ ಕಾರಣಕ್ಕಾಗಿ ಎಲ್ಲರೂ ಕೂಡ ಈತನನ್ನ ಬೀದಿಗೆ ತಳ್ಳಿಬಿಟ್ಟಿದ್ರು. ಹೀಗಾಗಿ ಪಾಪ ಆತ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಯಾವಾಗ ಆತ ದಿನ ಬೆಳಗಾಗೋದ್ರೊಳಗೆ ಕೋಟ್ಯಾಧಿಪತಿ ಎನ್ನುವಂಥ ಸಂಗತಿ ಗೊತ್ತಾಯ್ತು, ಎಲ್ಲಾ ಸಂಬಂಧಿಕರು ತಾ ಮುಂದು ನಾ ಮುಂದು ಅಂತ ಓಡ್ ಬಂದ್ರು. ಅಷ್ಟು ಮಾತ್ರ ಅಲ್ಲ, ಆತನನ್ನ ನಾವು ದತ್ತು ತಗೊಳ್ತೀವಿ, ನಾವು ದತ್ತು ತಗೊಳ್ತೀವಿ ಅಂತ ಪೈಪೋಟಿಗೆ ಇಳಿದು ಬಿಟ್ರು. ಏನು ಸ್ಟೋರಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ ಬಾಲಕನ ವಯಸ್ಸು 9ರಿಂದ ವರ್ಷದ ಆಸುಪಾಸು. ಆತನ ಹೆಸರು ಶಹಜೇಬ್ ಅಲಾಮ್ ಅಂತ ಹೇಳಿ. ಆತ ಮೂಲತಃ ಉತ್ತರ ಪ್ರದೇಶದ ಪಾಂಡುಲಿ ಎನ್ನುವಂಥ ಒಂದು ಹಳ್ಳಿಯವನು. ಆತನ ತಂದೆ ನವೀದ್ ಅಂತ ಹೇಳಿ. ಆತನ ತಂದೆ ಅವರ ತಂದೆಯ ಜೊತೆಗೆ ಯಾವುದೋ ವಿಚಾರಕ್ಕೆ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ ಉಂಟಾದ ಕಾರಣಕ್ಕಾಗಿ ಅಥವಾ ಅಪ್ಪ ಮಗ ನಡುವೆ ಮುನಿಸು ಉಂಟಾದಂಥ ಕಾರಣಕ್ಕಾಗಿ ನವೀದ್ ತನ್ನ ಹೆಂಡತಿ ಹಾಗೆ ಮಗನನ್ನ ಕರ್ಕೊಂಡು ಸ್ವಲ್ಪ ದೂರ ಬಂದು ಅವ್ರು ವಾಸ ಮಾಡ್ತಾ ಇದ್ರು. ಅವರ ತಂದೆ ಸ್ಥಿತಿವಂತರೆ, ಆಸ್ತಿ ಪಾಸ್ತಿ ಮನೆ ಎಲ್ಲವೂ ಕೂಡ ಇದ್ದಂಥವ್ರೆ. ಆದ್ರೆ ಮಗ ನವೀದ್, ನಾನು ಸ್ವಾಭಿಮಾನದ ಬದುಕನ್ನ ಸಾಗಿಸ್ತೀನಿ, ನನಗೆ ಯಾರ ಆಸ್ತಿ ಪಾಸ್ತಿ ಏನು ಬೇಡ ಅಂತ ಹೇಳಿ ಎಲ್ಲವನ್ನೂ ಕೂಡ ಬಿಟ್ಟು ಹೊರಗಡೆ ಬಂದು ಬದುಕನ್ನು ಸಾಗಿಸ್ತಾ ಇದ್ರು. ಆದ್ರೆ ದುರಂತ ಅಂದ್ರೆ ಒಂದಷ್ಟು ದಿನಗಳಿಂದ ಅವರ ಹಾಸಿಗೆ ಹಿಡಿಯುವಂತ ಪರಿಸ್ಥಿತಿ ಎದುರಾಗಿತ್ತು.
ಆ ಸಂದರ್ಭದಲ್ಲೂ ಕೂಡ ಅವರ ಅಪ್ಪನ ಬಳಿ ಆಗಲಿ ಅಥವಾ ಸಂಬಂಧಿಕರ ಬಳಿ ಆಗಲಿ ಸಹಾಯವನ್ನ ಕೇಳ್ಕೊಂಡು ಹೋಗ್ಲಿಲ್ಲ. ಹೀಗಾಗಿ ನವೇದ್ ಒಂದಷ್ಟು ದಿನಗಳ ಕಾಲ ಒದ್ದಾಡಿ ಒದ್ದಾಡಿ ಕೊನೆಗೆ ಅದೇ ಅನಾರೋಗ್ಯದ ಸಮಸ್ಯೆಯಿಂದಾಗಿ ಪ್ರಾಣವನ್ನ ಕಳ್ಕೊಳ್ತಾರೆ. ಹೆಚ್ಚು ಕಡಿಮೆ 2019ರ ಇಸವಿಯಲ್ಲಿ ಅವರು ಪ್ರಾಣವನ್ನ ಕಳ್ಕೊಳ್ತಾ ಇದ್ದ ಹಾಗೆ ಅವರ ಹೆಂಡತಿ ಹಾಗೆ ಮಗನನ್ನ ಯಾರೂ ಕೂಡ ಮನೆ ಬಳಿ ಸೇರಿಸಲಿಲ್ಲ. ಯಾಕಂದ್ರೆ ಮನೆಯ ಯಜಮಾನನೇ ಕಳ್ಕೊಂಡಿದ್ದಾರೆ. ಹೀಗಾಗಿ ಇವ್ರು ನಮಗೆ ಸಂಬಂಧಪಟ್ಟಂತವ್ರಲ್ಲ ಅಂತ ಹೇಳಿ ದೂರ ತಳ್ಳಿ ಬಿಡ್ತಾರೆ. ಹೀಗಾಗಿ ನವೇದ್ನ ಪತ್ನಿ ತಮ್ಮ ತವರು ಮನೆಗೆ ಹೋಗ್ತಾರೆ. ಆದರೆ ತವರು ಮನೆಯಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಅವ್ರನ್ನ welcome ಮಾಡದ ಕಾರಣಕ್ಕಾಗಿ ಅಥವಾ ರೆಸ್ಪೆಕ್ಟ್ ಸಿಗದಂಥ ಕಾರಣಕ್ಕಾಗಿ ಅಥವಾ ಅವರಿಗೆ ಸಿಗಬೇಕಾದಂಥ ಯಾವುದೇ ಮರ್ಯಾದೆಯನ್ನು ಕೂಡ ಕೊಡದಂಥ ಕಾರಣಕ್ಕಾಗಿ ನವೇದ್ರ ಪತ್ನಿ ತನ್ನ ಮಗ ಅಂದ್ರೆ 9ರಿಂದ 10 ವರ್ಷ ವಯಸ್ಸಿನ ಮಗನನ್ನ ಕರ್ಕೊಂಡು ದುಡಿಮೆ ಮಾಡಬೇಕಲ್ಲ ಅಥವಾ ಬದುಕನ್ನ ಸಾಗಿಸಬೇಕಲ್ಲ ಎನ್ನುವ ಕಾರಣಕ್ಕಾಗಿ ಉತ್ತರ ಪ್ರದೇಶದಿಂದ ಸೀದಾ ಉತ್ತರಾಖಂಡದ ರೂರ್ಕಿ ಎನ್ನುವಂಥ ಭಾಗಕ್ಕೆ ಬರ್ತಾರೆ. ಅಲ್ಲೊಂದು ದರ್ಗಾ ಇರುತ್ತೆ. ಆ ದರ್ಗಾ ಬಳಿ ಅವರು ವಾಸ ಮಾಡ್ತಿರ್ತಾರೆ. ಅಂದ್ರೆ ಸಣ್ಣದಾಗಿ ಒಂದು ಮನೆ ಮಾಡಿಕೊಂಡು ಅಲ್ಲಿ ಇಲ್ಲಿ ಅಂತ ಕೆಲಸವನ್ನ ಮಾಡಿಕೊಂಡು ಮಗನನ್ನ ಸಾಕ್ತಿರ್ತಾರೆ. ಆದರೆ ಆ ಬಾಲಕನ ದುರಾದೃಷ್ಟ ನೋಡಿ, ತಂದೆಯನ್ನ ಕಳ್ಕೊಂಡಿರ್ತಾನೆ. 2021ರಲ್ಲಿ ಕರೋನಾ ಪೀಕ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕರೋನಾಗೆ ತನ್ನ ತಾಯಿಯನ್ನು ಕೂಡ ಆತ ಕಳ್ಕೊಂಡು ಬಿಡ್ತಾನೆ. ಅಪ್ಪನೂ ಇಲ್ಲ, ದುಡಿದು ಸಾಕ್ತಿದ್ದಂಥ ಅಮ್ಮನೂ ಇಲ್ಲದಂಥ ಪರಿಸ್ಥಿತಿ ಬಾಲಕನದ್ದಾಗಿ ಬಿಡುತ್ತೆ. ಆ ಬಾಲಕನಿಗೆ ಎಲ್ಲಿ ಹೋಗಬೇಕು, ಏನು ಎತ್ತ, ಯಾವ ವಿಚಾರವೂ ಕೂಡ ಗೊತ್ತಾಗ್ಲಿಲ್ಲ. ಆತನ ತಾಯಿ ತೀರ್ಕೊಂಡಿದ್ದಾರೆ ಎನ್ನುವಂಥ ಸಂಗತಿ ಸಂಬಂಧಿಕರಿಗೆ ಹೇಗೋ ತಿಳಿಯುತ್ತೆ. ಯಾಕಂದ್ರೆ ಉತ್ತರಾಖಂಡ, ಉತ್ತರ ಪ್ರದೇಶ ಬಹಳ ದೂರ ಏನಿಲ್ಲ. ಹೀಗಾಗಿ ಅಲ್ಲಿಂದ ಯಾರಿಂದಲೋ ಯಾರಿಂದಲೋ ಹಾಗೆ ಸುದ್ದಿ ಹೋಗಿ ಹೋಗಿ ಸೀದಾ ಅವರ ಸಂಬಂಧಿಕರಿಗೂ ಕೂಡ ವಿಚಾರ ತಲುಪುತ್ತೆ. ಆದರೆ ಯಾರೂ ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡೋದಿಲ್ಲ. ಎಲ್ಲರ ಗಮನಕ್ಕೂ ಕೂಡ ಇರುತ್ತೆ, ಪಾಪ 10 ವರ್ಷದ ಬಾಲಕ ಅನಾಥನಾಗಿ ಬಿಟ್ಟ, ಹೇಗೆ ಬದುಕನ್ನ ಸಾಗಿಸ್ತಾನೆ, ಅದು ಯಾವುದ್ರ ಬಗ್ಗೆಯೂ ಕೂಡ ಯಾರೂ ಯೋಚನೆ ಮಾಡಲಿಲ್ಲ. ಆ ಬಾಲಕ ಪಾಪ ಅನಾಥನಾಗಿ ಬಿಡ್ತಾನೆ. ಆತನಿಗೆ ಎಲ್ಲಿ ಹೋಗಬೇಕು, ಯಾರ ಬಳಿ ಹೋಗಬೇಕು, ನನ್ನ ಸಂಬಂಧಿಕರು ಯಾರು, ನನ್ನ ಅಜ್ಜಿ ತಾತ ಅಥವಾ ನನ್ನ ಚಿಕ್ಕಪ್ಪ ದೊಡ್ಡಪ್ಪ ಅವರೆಲ್ಲರೂ ಕೂಡ ಎಲ್ಲಿದ್ದಾರೆ, ಯಾವುದು ಕೂಡ ಆತನಿಗೆ ಗೊತ್ತಾಗೋದಿಲ್ಲ. ಹೀಗಾಗಿ ಆ ದರ್ಗಾ ಬಳಿಯೇ ಆತ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಸ್ವಲ್ಪ ದಿನ ಆದ ನಂತರ ಆತನ ತಾಯಿ ಒಂದು ಸಣ್ಣ ಮನೆಯಲ್ಲಿ ವಾಸ ಮಾಡ್ತಿದ್ರಲ್ಲ, ಆ ಮನೆಯನ್ನು ಕೂಡ ಮನೆಯ ಮಾಲೀಕ ಕಿತ್ಕೊಂಡು ಬಿಡ್ತಾರೆ, ಈತನನ್ನು ಹೊರಗಡೆ ಹಾಕಿ ಬಿಡ್ತಾರೆ. ಯಾಕಂದ್ರೆ ಆ ಮನೆಗೆ ಯಾರು ಕೂಡ ಬಾಡಿಗೆ ಕಟ್ಟುವಂಥವ್ರು ಇರಲಿಲ್ಲ, ಏನೂ ಕೂಡ ಇರಲಿಲ್ಲ. ಹೀಗಾಗಿ ಬಾಲಕನ ಎಲ್ಲಿ ಹೋಗಬೇಕು ಏನು ಎತ್ತ ಅಂತ ಗೊತ್ತಾಗ್ಲಿಲ್ಲ. ಆ ದರ್ಗಾದ ಒಂದು ಬದಿಯಲ್ಲಿ ಆತ ಮಲ್ಕೊಳ್ತಿರ್ತಾನೆ. ಆ ದರ್ಗಾದ ಎದುರುಗಡೆ ಭಿಕ್ಷೆ ಬೀಳ್ತಿರ್ತಾನೆ. ಆತನಿಗೆ ನಾನು ದುಡಿಮೆ ಮಾಡಬೇಕು ಅಥವಾ ಇನ್ನೊಂದು ಮಾಡಬೇಕು ಯಾವ್ದ್ರ ಬಗ್ಗೆಯೂ ಕೂಡ ಐಡಿಯಾ ಇರಲಿಲ್ಲ. 9ರಿಂದ 10 ವರ್ಷದ ಬಾಲಕನಿಗೆ ಏನು ಐಡಿಯಾ ಇರುತ್ತೆ ಅಥವಾ ಬದುಕಿನ ಬಗ್ಗೆ ಏನು ಗೊತ್ತಿರುತ್ತೆ ಹೇಳಿ? ಆತನಿಗೆ ಏನೂ ಕೂಡ ಗೊತ್ತಿರಲಿಲ್ಲ. ಹೀಗಾಗಿ ಅಲ್ಲಿ ಯಾರ್ಯಾರು ಬರ್ತಾ ಇದ್ರು, ಅವ್ರು ಎಷ್ಟು ಭಿಕ್ಷೆಯನ್ನ ಹಾಕ್ತಾ ಇದ್ರು, ಆ ಭಿಕ್ಷೆಯಲ್ಲೇ ಆತನ ಬದುಕು ಸಾಗ್ತಾ ಇತ್ತು. ಹೆಚ್ಚು ಕಡಿಮೆ 1 ವರ್ಷಗಳ ಕಾಲ ಆತ ಅದೇ ರೀತಿಯಾಗಿ ಬದುಕನ್ನ ಸಾಗಿಸ್ತಾ ಇದ್ದ ಬಾಲಕ. ಅಂದ್ರೆ ಭಿಕ್ಷೆ ಬೇಡ್ಕೊಂಡು ಆತ ಜೀವನವನ್ನ ಸಾಗಿಸ್ತಾ ಇದ್ದ. ಹೀಗಿರುವಂತ ಸಂದರ್ಭದಲ್ಲೇ ಏನಾಗುತ್ತೆ, ಆ ಬಾಲಕನನ್ನ ಇದ್ದಕ್ಕಿದ್ದ ಹಾಗೆ ಸಂಬಂಧಿಕರೆಲ್ಲರೂ ಕೂಡ ಹುಡ್ಕೊಂಡು ಓಡಿ ಬರ್ತಾರೆ. ಆ ಬಾಲಕನನ್ನ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ ಯಾರಿಂದಲೂ ಅಡ್ರೆಸ್ ಅನ್ನ ತಿಳ್ಕೊಂಡು ಆ ದರ್ಗಾದ ಬಳಿ ಬರ್ತಾರೆ. ಆ ಬಾಲಕನನ್ನ ಮನೆ ಕರ್ಕೊಂಡು ಹೋಗೋದಕ್ಕೆ ಎಲ್ಲರೂ ಕೂಡ ಗಡಿಬಿಡಿ ಮಾಡ್ತಾರೆ, ಎಲ್ಲರೂ ಕೂಡ ಪೈಪೋಟಿ ನಡೆಸ್ತಾರೆ, ನಮ್ಮನೆ ಬರ್ಲಿ ನಮ್ಮನೆ ಬರ್ಲಿ ಅಂತ. ಯಾಕೆ ಅಂದ್ರೆ ಆತನ ಜೀವನದಲ್ಲೂ ಒಂದು ಟ್ವಿಸ್ಟ್ ಸಿಕ್ಕಿಬಿಟ್ಟಿರತ್ತೆ. 2021ರಲ್ಲಿ ಈತ ತನ್ನ ತಾಯಿಯನ್ನ ಕಳ್ಕೊಳ್ತಾನ, 2019ರಲ್ಲಿ ತಂದೆಯನ್ನು ಕೂಡ ಕಳ್ಕೊಂಡಿರ್ತಾನೆ. ಹೀಗಿರುವಂಥ ಸಂದರ್ಭದಲ್ಲಿ ಈ ವಿಚಾರ ಸಂಬಂಧಿಕರ ಗಮನಕ್ಕೂ ಕೂಡ ಬಂದಿರುತ್ತೆ. ಅಷ್ಟು ಮಾತ್ರ ಅಲ್ಲ, ಈ ಶಹಜೇಬ್ ಅಲಾಂ ಆ ಬಾಲಕ ಇದ್ನಲ್ಲ, ಆತನ ತಾತನ ಗಮನಕ್ಕೂ ಕೂಡ ಬಂದಿರುತ್ತೆ. ಆದರೆ ತಾತ ಮೊಮ್ಮಗನನ್ನ ಕರ್ಕೊಂಡು ಬಂದು ಸಾಕುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದ್ರೆ ಅವರಿಗೆ ಆದಂಥ ಒಂದಷ್ಟು ಸಮಸ್ಯೆಗಳಿದ್ವು, ಅಂದ್ರೆ ಮಕ್ಕಳ ಪರ್ಮಿಷನ್ ಕೇಳಬೇಕಿತ್ತು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಇತ್ತು. ಹೀಗಾಗಿ ಮೊಮ್ಮಗನ ಮೇಲೆ ಆಸೆ ಇದ್ರೂ ಕೂಡ ಕರ್ಕೊಂಡು ಬಂದು ಸಾಕುವಂತ ಪರಿಸ್ಥಿತಿಯಲ್ಲಿ ಅವರ ತಾತ ಇರಲಿಲ್ಲ. ಅವರಿಗೆ ಮಗನ ಮೇಲೂ ಕೂಡ ಪ್ರೀತಿ ಇತ್ತು, ಆದರೆ ಮಗ ಒಂದಷ್ಟು ಭಿನ್ನಾಭಿಪ್ರಾಯದ ಕಾರಣಕ್ಕಾಗಿ ಹೊರಗಡೆ ಹೋಗಿ ಬದುಕನ್ನ ಸಾಗಿಸ್ತಿದ್ರೆ ಆ ಸಂದರ್ಭದಲ್ಲಿ ಆತ ತೀರ್ಕೊಂಡಿರ್ತ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ. ಹೀಗಿದ್ದಾಗಲೇ ತಾತ ಯೋಚನೆ ಮಾಡ್ತಾರೆ, ಹೇಗಾದ್ರೂ ಮಾಡಿ ನನ್ನ ಮೊಮ್ಮಗನ ಬದುಕನ್ನ ಸರಿದಾರಿಗೆ ತರಬೇಕಲ್ಲ, ಮೊಮ್ಮಗನಿಗೂ ಕೂಡ ಒಂದು ಬದುಕನ್ನ ಕಟ್ಕೊಡ್ಬೇಕಲ್ಲ, ಆತ ಎಲ್ಲಿದ್ದಾನೋ ಏನೋ, ಆದ್ರೆ ಆತನಿಗೂ ಒಂದು ಬದುಕನ್ನು ರೂಪಿಸಬೇಕು ಅಂತ ಪ್ಲಾನ್ ಮಾಡ್ತಾನೆ ಇರ್ತಾರೆ. ಹೇಗೆ ಏನು ಎತ್ತ ಅಂತ ಯೋಚನೆ ಮಾಡೋ ಸಂದರ್ಭದಲ್ಲಿ ಅವರು ಒಂದು ವಿಲ್ಲನ್ನ ಮಾಡಿಸ್ತಾರೆ. ಆ ವಿಲ್ನಲ್ಲಿ ಆತನ ಹೆಸರಿಗೆ, ಅಂದ್ರೆ ಆ ಬಾಲಕನ ಹೆಸರಿಗೆ ಹೆಚ್ಚು ಕಡಿಮೆ 2 ಕೋಟಿಯಷ್ಟು ಆಸ್ತಿಯನ್ನ ಮಾಡ್ತಾರೆ. ಒಂದಷ್ಟು ಜಮೀನು, ಹಾಗೆ ಒಂದು ದೊಡ್ಡದಾಗಿರುವಂಥ ಮನೆ, ಅದೆಲ್ಲವನ್ನು ಕೂಡ ಆ ಬಾಲಕನ ಹೆಸರಿಗೆ ವಿಲ್ ಮಾಡಿಸಿ ಬಿಡ್ತಾರೆ. ಹೀಗಿರುವಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ 2021ರ ಅಂತ್ಯದಲ್ಲಿ ಅವರು ಕೂಡ ತೀರ್ಕೊಂಡು ಬಿಡ್ತಾರೆ. ಅವರು ತೀರ್ಕೊಂಡು ಆದ ನಂತರ ಮಕ್ಕಳಿಗೆ ಸಹಜವಾಗಿ ಕುತೂಹಲ ಇರುತ್ತೆ, ವಿಲ್ನಲ್ಲಿ ಏನು ಬರ್ಸಿದ್ದಾರೆ, ಏನು ಕತೆ ಅಂತ ಹೇಳಿ. ಅಂದ್ರೆ ಈ ಬಾಲಕ ಇದ್ನಲ್ಲ, ಶಹಜೇಬ್ ಅಲಂ ಬಾಲಕ, ಆತನ ಚಿಕ್ಕಪ್ಪ ದೊಡ್ಡಪ್ಪ ಅವರೆಲ್ಲರೂ ಕೂಡ ಅದನ್ನ ಓಪನ್ ಮಾಡಿಸಿ ಎಲ್ಲವನ್ನು ಕೂಡ ನೋಡುವಂತ ಸಂದರ್ಭದಲ್ಲಿ ಅವರಿಗೆ ಶಾಕ್ ಆಗಿ ಬಿಡುತ್ತೆ. ಕಾರಣ ಅವರ ಹೆಸರಲ್ಲೂ ಕೂಡ ಆಸ್ತಿ ಎಲ್ಲವನ್ನು ಕೂಡ ಬರೆದಿಟ್ಟಿದ್ರು, ಆದ್ರೆ ಮೊಮ್ಮಗನ ಹೆಸರಿಗೆ ಅತಿ ಹೆಚ್ಚು ಆಸ್ತಿಯನ್ನ ವಿಲ್ ಮಾಡಿಸಿಟ್ಟಿರ್ತಾರೆ. ಆಗ ಈ ಸ್ಟೋರಿಗೆ ಮೆಗಾ ಟ್ವಿಸ್ಟ್ ಸಿಗತ್ತೆ ನೋಡಿ. ಅಲ್ಲಿಯವರೆಗೂ ಕೂಡ ಆ ಬಾಲಕನ ಕಡೆಗೆ ಯಾರೂ ಗಮನ ಕೊಡದಂಥವರು ಯಾವಾಗ ಈ ಸಂಗತಿ ಗೊತ್ತಾಗುತ್ತೋ ತಕ್ಷಣವೇ ಎಲ್ಲರೂ ಕೂಡ ನಾ ಮುಂದು ತಾ ಮುಂದು ಅಂತ ಆ ಬಾಲಕನನ್ನ ಹುಡ್ಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಆ ಬಾಲಕನನ್ನ ಪತ್ತೆ ಹಚ್ಚುತ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಬಾಲಕನನ್ನ ಕರ್ಕೊಂಡು ಹೋಗಿ ಕೊನೆಗೆ ದತ್ತು ತೆಗೆದುಕೊಳ್ಳೋದಕ್ಕೂ ಕೂಡ ಪೈಪೋಟಿ ನಡೆಸ್ತಾರೆ. ಕೊನೆಗೆ ಶಹಜೇಬ್ ಅಲಂನ ಚಿಕ್ಕಪ್ಪ ಆತನನ್ನ ದತ್ತು ತೆಗೆದುಕೊಳ್ತಾರೆ, ಈತ ನಮ್ಮ ಜೊತೆಗೆ ಇನ್ನು ಮುಂದೆ ಇರ್ತಾರೆ ಅಂತ ಹೇಳಿ. ಆದರೆ ಈ ಶಹಜೇಬ್ ಅಲಂ ಎನ್ನುವಂಥ ಬಾಲಕನಿಗೆ ನನ್ನ ಚಿಕ್ಕಪ್ಪ ಯಾಕೆ ದತ್ತು ತೆಗೆದುಕೊಂಡ್ರು, ನನ್ನನ್ನು ಯಾಕೆ ಹುಡ್ಕೊಂಡು ಓಡಿ ಬಂದ್ರು, ಯಾಕೆ ನನ್ನ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಿದ್ದಾರೆ ಅನ್ನೋದು ಸ್ವಲ್ಪವೂ ಕೂಡ ಗೊತ್ತಾಗ್ಲಿಲ್ಲ. ಆತನ ಮನಸ್ಸಿಗೆ ಅನ್ಸಿದ್ದು, ಪಾಪ ಇಷ್ಟು ದಿನಗಳ ಕಾಲ ನಾನು ಎಲ್ಲಿದ್ದೆ ಅಂತ ಗೊತ್ತಿರಲಿಲ್ಲ, ಪಾಪ ಅವರೆಲ್ಲರೂ ಸಿಕ್ಕಾಪಟ್ಟೆ ಹುಡುಕ್ತಾ ಇದ್ರು ನನಗೆ, ನಾನು ಸಿಕ್ಕಿದಂಥ ಖುಷಿಗೆ ಅವರೆಲ್ಲರೂ ಕೂಡ ನನ್ನನ್ನು ಕರ್ಕೊಂಡು ಹೋಗಿ ನನಗೆ ಅದ್ಭುತವಾದಂಥ ಸ್ವಾಗತ ನೀಡಿ ಬಹಳ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಂತ ಆತ ಈಗಲೂ ಕೂಡ ಆ ಭಾವನೆಯಲ್ಲಿ ಇದ್ದಾನೆ. ಒಟ್ಟಾರೆಯಾಗಿ ಈ ವಿಚಾರ, ಅಂದ್ರೆ ಈ ಶಹಜೇಬ್ ಅಲಂನನ್ನ ಅವ್ರ ಸಂಬಂಧಿಕರು ಹುಡುಕ್ತಿದ್ದಂತಹ ಈ ವಿಚಾರ, ಆತ ಸಿಕ್ಕಿದಂಥ ಸಂಗತಿ ಓರ್ವ ಮಾಧ್ಯಮ ಪ್ರತಿನಿಧಿಗೆ ಗೊತ್ತಾಗುತ್ತೆ. ಅದಾದ ಬಳಿಕ ಈ ಸುದ್ದಿ ಸಾಕಷ್ಟು ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಆಗಿತ್ತು, ದೊಡ್ಡ ಮಟ್ಟಿಗೆ ಸದ್ದು ಕೂಡ ಮಾಡಿದಂಥ ವಿಚಾರ. ಯಾಕೆ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ ಈಗ ಆತ ಏನ್ ಮಾಡ್ತಿದ್ದ ನಿಮ್ಮಲ್ಲೊಂದು ಜನರ ಕುತೂಹಲ ಇರುತ್ತೆ. ಈಗಲೂ ಆತನನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರಂತೆ. ಮುಂದೆ ಹೇಗೋ ಏನೋ ಎತ್ತ ಅಂತ ಗೊತ್ತಿಲ್ಲ. ಇನ್ನು ಕಾನೂನು ರೀತಿಯಲ್ಲಿ ಆತನಿಗೆ ಹೇಗೆ ಆಸ್ತಿ ಪಾಸ್ತಿ ಸೇರುತ್ತೆ ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಆದರೆ ಸ್ಟೋರಿಯನ್ನ ಯಾಕೆ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ ನೋಡಿ, ಇಲ್ಲಿ ಎರಡು ವಿಚಾರ. ಒಂದು, ನಾನು ಆರಂಭದಲ್ಲಿ ಹೇಳಿದ ಹಾಗೆ ನಾವು ಬದುಕಿನಲ್ಲಿ ಯಾವತ್ತೂ ಕೂಡ ಹೋಪ್ ಕಳ್ಕೊಳ್ಬಾರ್ದು. ಈತ ಭಿಕ್ಷೆ ಬೇಡ್ತಾ ಇದ್ದ. ಹಿಂದಿನ ದಿನ ರಾತ್ರಿಯೂ ಕೂಡ ಬೆಳಗ್ಗೆ ಆಗಷ್ಟೊತ್ತಿಗೆ ನಾನು ಕೋಟ್ಯಾಧಿಪತಿ ಆಗ್ಬೋದು ಅನ್ನೋದು ಆತನಿಗೆ ಗೊತ್ತೇ ಇರಲಿಲ್ಲ. ಆದರೆ ಬೆಳಗ್ಗೆ ಆಗಷ್ಟೊತ್ತಿಗೆ ಆತ ಕೋಟ್ಯಾಧಿಪತಿಯಾಗಿದ್ದ. ಆದರೆ ಬಾಲಕನ ಗಮನಕ್ಕೆ ಬರಲಿಲ್ಲ ಬಿಡಿ. ಆದರೆ ಆತನಿಗೊಂದು ಬೇರೆ ರೀತಿಯಂಥ ಬದುಕಂತೂ ಸಿಕ್ತು. ಮತ್ತೊಂದು ಕಡೆಯಿಂದ ಇಷ್ಟು ದಿನ ಇರದಂಥ ಸಂಬಂಧಿಕರು ಆತನ ಹೆಸರಲ್ಲಿ ದುಡ್ಡಿದೆ, ಆಸ್ತಿ ಇದೆ ಅಂತ ಗೊತ್ತಾಗ್ತಿದ್ದ ಹಾಗೆ ಓಡೋಡಿ ಬಂದ್ಬಿಟ್ರು ನೋಡಿ. ಬಂಧುಗಳೇ, ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.